ಭೀಮವಾದ ದಲಿತ ಸಮಿತಿ ಸಮಿತಿಯಿಂದ ಬಿ ಎನ್ ವೆಂಕಟೇಶ್ ರಾಜ್ಯ ಸಂಚಾಲಕರು ಏನು ನಾವು ಸಾವಿತ್ರಿ ಬಾಪುಳಿಯವರು ಹುಟ್ಟಿದೊಬ್ಬ ಮೂರನೇ ತಾರೀಕು ಜನವರಿ ಮೂರನೇ ತಾರೀಕು ಮಾಡಬೇಕಾಯಿತು ಅಂದರೆ ನಾವು ಸುಮಾರು ಇಪ್ಪತ್ತೆಂಟು ವರ್ಷದಿಂದ ಮೂರನೇ ತಾರೀಕು ಮಾಡ್ಕೊಂಬತ್ತಿರೋದು ಯಾಕೆ ಒಂದನೇ ತಾರೀಕು ನಮ್ಮ ಇವರೆಲ್ಲನೂ ಇದ್ರೋದ್ರಿಂದ ನಾವು ಹನ್ನೆರಡನೇ ತಾರೀಕು ಜನವರಿ ಹನ್ನೆರಡು ಟೌನಲ್ಲಲ್ಲಿ ಬೆಂಗಳೂರು ಟೌನಲ್ಲಲ್ಲಿ ಕಾರ್ಯಕ್ರಮನಿಗೆ ತಂದಿದ್ದೀರಿ ಏನು ನಮ್ಗೆ ಸಾವಿತ್ರಿ ಅವರು ಇಡೀ ಭಾರತ ದೇಶಕ್ಕೆ ವಿದ್ಯೆ ತಂದು ಕೊಟ್ಟಿರೋ ದೇವತಿ ಯಾಕಂದರೆ ನಮ್ಗೆ ವಿದ್ಯೆ ಅನ್ನೋದೇ ಗೊತ್ತಿರಲ್ಲ ಸ್ಕೂಲ್ಗಳು ಅನ್ನೋದೇ ಗೊತ್ತಿರಲ್ಲ ನಮ್ಮ ಹಿಂದಿನ ಶತಮಾನದಲ್ಲಿ ಅದನ್ನು ಬಾ ಜ್ಯೋತಿ ಅವರು ಮಿಸ್ಸಸ್ನ ಟೀಚರ್ ಮಾಡಿ ಸಾವಿತ್ರಿ ಅವರು ತುಂಬ ಕಷ್ಟ ಬಿದ್ದು ಅನ್ನು ನಮಗೆ ಅವರು ದಾರಿ ಮಾಡಿಕೊಟ್ಟಿದ್ದಾರೆ ಯಾಕಂದರೆ ಅವ್ರನ್ನ ನೆನಪ ನೆನೆಸ್ಕೊಂತ ನಾವು ಪ್ರತಿಯೊಂದು ವರ್ಷವೂ ಅವ್ರನ್ನ ದೇವತೆಗಳನ್ನ ತಿಳ್ಕೊಂಡು ನಾವು ಡಾಕ್ಟರ್ ಬಾಬಾ ಸಾಹೇಬ್ರು ಆಗಿರ್ಬೋದು ಜ್ಯೋತಿ ಆಗಿರ್ಬೋದು ಸಾವಿತ್ರಿ ಬಾಪುಳಿಯವರು ಬರಿ ಯಾರು ರಾಮಸಾವಿಯವರು ಇವರು ನಾರಾಯಣ್ ಗುರು ಇವ್ರನ್ನೆಲ್ಲ ನೆನ್ಕಂತ ನಾವು ಚಳುವಳಿಗಳು ಮಾಡ್ಕೊಂಡು ಬಂದಿದಿರಿ ಯಾಕಂದರೆ ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ರೆ ಅಂದರೆ ನಾವು ಈ ದೇಶದಲ್ಲಿ ಏನು ಮಾಡೋಕ್ಕೂ ಆತರಲಿಲ್ಲ ಯಾಕಂದರೆ ನಾವು ಜೀತ್ಗಳು ಮಾಡ್ಕೊಂಡು ಇರಬೇಕಾಯಿತು ಇವಾಗೂ ಕೆಲವು ಹಳ್ಳಿಗಳಲ್ಲಿ ಇನ್ನೂ ಜೀತನೂ ಮಾಡ್ತವ್ರೆ ದೇವಸ್ಥಾನಗಳಿಗೆ ಒಳಗಡೆ ಬಿಡ್ತಿರಲ್ಲ ನಾವು ದೇವ್ರಗಳಕ್ಕಿಂತ ಡಾಕ್ಟರ್ ಬಾಬಾ ಸಾಹೇಬ್ರ ನೆನಿಬೇಕು ಈ ಏನು ನಮ್ಮ ಹಿರಿಯರು ಇದ್ದಾರೋ ಎಲ್ಲರೂ ಅವ್ರನ್ನ ಪೂಜೆ ಮಾಡ್ಬೇಕಂತ ಹೇಳ್ತಾ ಏನು ನಮ್ಮ ಭೀಮವಾದ ವತಿಯಿಂದ ಹಿರಿಯರು ರಾಜ್ಯ ಏನು ನಮ್ಮದು ಇವತ್ತು ಇಪ್ಪತ್ತೆರಡು ಜಿಲ್ಲೆ ರಾಜ್ಯ ಜಿಲ್ಲೆಯಲ್ಲಿ ನಾವು ಸಂಘಟನೆ ಮಾಡಿದ್ದೀರಿ ಪ್ರತಿಯೊಂದು ಜಿಲ್ಲೆಯಿಂದ ಪ್ರತಿಯೊಂದು ಜನಗಳೆಲ್ಲ ಬರ್ತಾಯಿದ್ದಾರೆ ಏನು ಹನ್ನೆರಡನೇ ತಾರೀಕು ಒಂದು ಸುಮಾರು ಒಂದು ಎರಡೂವರೆ ಸಾವಿರ ಜನ ಬೆಂಗಳೂರಲ್ಲಿ ಸೇರ್ತಾಯಿದ್ದೀರಿ ಯಾಕಂದರೆ ನಾವು ಅಮ್ಮನ್ನ ನೆನ್ಕಂತ ನಾವು ಹಿರಿ ಭೀಮದಿಂದ ನಾವು ಇದು ಏನು ನಮ್ಮ ಚಳುವಳಿಯಿಂದ ಒಂದು ಮೂರು ಘೋಷಣೆ ಮಾಡಿದ್ದೀರಿ ಯಾಕಂದರೆ ನಮ್ಮ ಚಳುವಳಿಗಳು ಸುಮಾರು ದಿನಗಳಿಂದ ಚಳುವಳಿಗಳು ಮಾಡ್ಕೊಂಬತ್ತ ಇದ್ದೀರಿ ನಮ್ಮ ಜನಾಂಗಗಳಿಗೆ ಏನಾದರೂ ಒಂದು ಮಾಡಬೇಕು ನಮ್ಮ ನಂಬಿರೋ ಜನಾಂಗ್ಗೆ ನಾವು ಮೋಸ ಮಾಡಬಾರ್ದು ಅವ್ರನ್ನ ಜೊತೆಯಲ್ಲಿ ಹಾಕ್ಕಂಥ ಬಾಬಾ ಸಾಹೇಬ್ರ ಕನಸು ಅವರ ನೆನ್ಸನ್ನು ನಾವು ಒಳ್ಳೆಯ ದಾರಿಯಲ್ಲಿ ತಕ್ಕೊಂಡು ಹೋಗ್ಬೇಕಂತೇಳಿ ನಮ್ಮ ಭೀಮಾವದ್ದಿಂದ ಏನು ನಾವು ನಮ್ಮ ಡಿ ಭೀಮಾವ್ದನ್ನು ಯಾರು ನಂಬರ್ಶಿಪ್ ಆಗಿರ್ತಾರೋ ಅವ್ರಿಗೆ ಮನೆಯಲ್ಲಿ ಹೆರಿಗೆ ಆದರೆ ಮೂರು ಸಾವಿರ ರೂಪಾಯಿನ ಕೊಡ್ಬೇಕಂತೇಳಿ ನಾವು ತೀರ್ಮಾನ ಹಾಕ್ಕೊಂಡಿದ್ರಿ ಆಮೇಲೆ ನಮ್ಮ ಚಳುವಳಿ ನಂಬರ್ಶಿಪ್ ಯಾರಾಗಿರ್ತಾರೋ ಅವ್ರ ಮನೆಯಲ್ಲಿ ಯಾರನ್ನ ತೀರೋದ್ರೆ ಮೂರು ಸಾವಿರ ರೂಪಾಯಿ ನಾವು ಕೊಡ್ಬೇಕಂತೇಳಿ ನಾವು ತೀರ್ಮಾನಗಳಾಕಂದಿದ್ರಿ ನಮ್ಮ ರಾಜ್ಯ ಮಟ್ಟದವ್ರು ಎಲ್ಲರೂ ಸೇರಿ ಆಮೇಲೆ ಸ್ಕೂಲ್ ಮಕ್ಳು ಬಡವ್ರ ಮಕ್ಕಳಿಗೆ ಬುಕ್ಸು ಎಲ್ಲ ಜಿಲ್ಲೆಗೂ ಬುಕ್ಸು ಬಿಡುಗಡೆ ಮಾಡ್ತಾಯಿದ್ದೀರಿ ಯಾಕಂದರೆ ನಮಗೆ ಯಾಕಂದರೆ ನಾವು ಬಂದಂಥ ದಾರಿಗಳಲ್ಲಿ ಒಂದು ಬುಕ್ಸ್ ತಕ್ಕಂದು ಓದಾಗ ಕೂಡ ನಮಗೆ ಆ ಟೈಮಲ್ಲಿ ತುಂಬ ಕಷ್ಟ ಇತ್ತು ಅದರಿಂದ ನಾವು ಇರೀ ರಾಜ್ಯ ಓಡಾಡಿದ್ದೀರಿ ಎಲ್ಲ ಜಿಲ್ಲ ಹಳ್ಳಿಗಳಲ್ಲಿ ನೋಡಿದ್ದೀರಿ ಅವ್ರ ಬಾದಿಗಳನ್ನ ದಿನ ಕೂಲಿ ಇನ್ನೂರು ರೂಪಾಯಿ ಹೋದರೆ ಕೂಲಿ ಮಾಡಬೇಕು ಇಲ್ಲಾಂದ್ರೆ ಅವ್ರಿಗೆ ಊಟಕ್ಕೂ ಕಷ್ಟ ಇದೆ ಅಂಥ ಮಕ್ಕಳಿಗೆ ಸ್ಕೂಲ್ ಕಳ್ಸೋಕ್ಕೂ ಅವ್ರಿಗೆ ಯತ್ನ ಇಲ್ಲ ಅದರಿಂದ ನಮ್ಮ ಸಂಘಟನೆಯವರಿಂದ ಎಲ್ಲ ನೆಕ್ಸ್ಟು ಜನವರಿ ಹನ್ನೆರಡು ಪ್ರೋಗ್ರಾಮ್ ಮುಗಿದ ಮೇಲೆ ಪ್ರತಿಯೊಂದು ಹಳ್ಳಿಗೋಗಿ ಬಡವ್ರ ಮಕ್ಕಳನ್ನ ಗುರಿಸಿ ಬುಕ್ಸ್ಗಳು ಕೊಡ್ಬೇಕು ಅಂತೇಳಿ ನಾವು ಎಲ್ಲ ನಮ್ಮ ರಾಜ್ಯದಲ್ಲಿ ಲೀಡರ್ಸು ಜಿಲ್ಲಾ ಸಂಚಾಲಕರ ತಾಲೂಕು ಎಲ್ಲರಿಗೂ ಒಂದು ಇದು ಮಾಡಿದ್ದೀರಿ ಈ ಕ ಕಾರ್ಯಕ್ರಮ ಮುಗಿದ ಮೇಲೆ ಪ್ರತಿಯೊಂದು ಹೋಗಿ ಅವ್ರು ಯಾರು ಬಡವರಿದ್ದಾರೆ ಅವ್ರ ಮನೆಯಲ್ಲಿ ಗುರ್ಸಿ ಅವ್ರ ಮಕ್ಕಳನ್ನ ಮಕ್ಕಳಿಗೆ ಬುಕ್ಸು ಪೆನ್ನು ಇವೆಲ್ಲ ಕೊಡಬೇಕಂತ ಹೇಳಿ ನಾವು ತೀರ್ಮಾನಗಳಾಕಂದಿದಿರಿ ಅದರಿಂದ ಎಲ್ಲರೂ ಇವತ್ತೇನು ನಮ್ಮ ಪತ್ರಿಕೆಯವರು ಬಂದಿದ್ದೀರಿ ಈ ಸುದ್ದಿನ ಹಿರಿಯ ರಾಜ್ಯಕ್ಕೆ ಮುಟ್ಟಬೇಕಂತ ಹೇಳ್ತಾ ನನ್ನ ಭೀಮಾವತ್ತಿಂದ ಜೈ ಭೀಮ್ ಜೈ ಕರ್ನಾಟಕ